ನಮಸ್ಕಾರ ಸ್ನೇಹಿತರೆ, welcome to sandalwood talkies. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದರೆ, ನಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದಾಸ ದರ್ಶನ್ ಸರ್ ಅವರು ಯಾಕೆ ತಿರುಮಲ ದೇವಾಲಯಕ್ಕೆ ಹಾಗೂ ಕಾಳಹಸ್ತಿ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ ಅಂತ ತಿಳ್ಕೊಬೇಕಂತಂದರೆ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಇತ್ತೀಚೆಗೆ ಕಾಟೇರ ಸಿನಿಮಾವು ರಿಲೀಸ್ ಆಗಿ ಬಹಳ ದೊಡ್ಡ ಯಶಸ್ಸನ್ನು ಕಂಡಿದೆ. ಅಲ್ಲದೆ ನೂರು ಕೋಟಿಗಿಂತ ಅಧಿಕ ಕಲೆಕ್ಷನ್ ಮಾಡಿದೆ. ಅಲ್ಲದೆ ಇತ್ತೀಚೆಗೆ ಒ ಟಿ ಟಿಯಲ್ಲಿ ಕೂಡ ರಿಲೀಸ್ ಆಗಿ ಮುನ್ನುಗ್ಗುತ್ತಿದೆ. ಯಾಕೆ ಈ ಕಾಟೇರ ಸಿನಿಮಾ ಇಷ್ಟು ದೊಡ್ಡ ಯಶಸ್ಸು ಆಗಾಗ ಕಾರಣ ಏನಪ್ಪಾ ಅಂತಂದರೆ, ಅದರ ಒಂದು ವಾರದ ಮುಂಚೆ ಸಲಾರ್ ಹಾಗೂ ಡಂಕಿ ಅನ್ನುವ ದೊಡ್ಡ ಚಿತ್ರಗಳು ತೆರೆಗೆ ಅಪ್ಪಳಿಸಿದವು. ಅವೆರಡರ ನ- ನಡುವೆ ನಮ್ಮ ಡಿ ಬಾಸ್ ರವರ ಕಾಟೇರ ಚಿತ್ರವು ಕರ್ನಾಟಕದ ಬಾಕ್ಸ್ ಆಫೀಸಲ್ಲಿ ಧೂಳೆಬ್ಬಿಸಿ ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ಹೊರಹೊಮ್ಮಿತು. ಸೊ ಈ ಒಂದು ಖುಷಿಯ ಸಂದರ್ಭದಲ್ಲಿ ದರ್ಶನ್ ಸರ್ ಅವರು ತಮ್ಮ ಕುಟುಂಬದ ಸಮೇತ ಹಾಗೂ ಆಪ್ತ ಗೆಳೆಯರೊಂದಿಗೆ ತಿರುಮಲ thirupati ದೇವಸ್ಥಾನಕ್ಕೆ ಹಾಗೂ ಕಾಳಹಸ್ತಿ ದೇವಾಲಯಗಳಿಗೆ ಭೇಟಿ ನೀಡಿ ಅಲ್ಲಿಯ ದೇವರ ಒಂದು ದರ್ಶನವನ್ನು ಪಡೆದಿದ್ದಾರೆ. ಅಲ್ಲದೆ ಇದೇ ತಿಂಗಳ ಫೆಬ್ರವರಿ ಹದಿನಾರರಂದು ದರ್ಶನ್ ಡಿ ಬಾಸ್ ನಮ್ಮೆಲ್ಲರ ಚಾಲೆಂಜಿಂಗ್ ಸ್ಟಾರ್ ಅವರ ಒಂದು ಬರ್ತ್ಡೇ ಇರುವುದರಿಂದ ಅವತ್ತಿನ ದಿನ ಅವರ ಒಂದು ಹೊಸ ಸಿನಿಮಾ ಆದಂಥ ಡೆವಿಲ್ ಮೂವಿಯ ಒಂದು ಅಪ್ಡೇಟ್ ಏನಾದರೂ ಕೊಡುತ್ತಾರಾ ಇಲ್ಲ ಅಂತ ನಾವು ಕಾದು ನೋಡಬೇಕಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ.